ಅಂದು ಇಡೀ ದಕ್ಷಿಣ ಕನ್ನಡ ಜಿಲ್ಲೆ ಮಳೆ ಇಲ್ಲದೆ ಬರ ಬಂದಂತಾಗಿತ್ತು. ನಗರ ಗ್ರಾಮೀಣ ಭಾಗಗಳಲ್ಲಿ ಎಲ್ಲಿ ನೋಡಿದ್ರೂ ನೀರಿನ ಸಮಸ್ಯೆ. ಇದೇ ಸಂದರ್ಭದಲ್ಲಿ ತನ್ನ ವಾರ್ಡಿನ ಜನತೆಯು ನೀರಿಗಾಗಿ ಕಷ್ಟಪಡ್ತಿರುವುದನ್ನು ಕಂಡು ಅಂದು ಲಕ್ಷಾಂತರ ಹಣವನ್ನು ವ್ಯಯಿಸಿ ತನ್ನ ಸ್ವಂತ ಖರ್ಚಿನಿಂದಲೇ ಬೋರ್ವೆಲ್ ಅನ್ನು ಕೊರೆಸಿದ್ದ ಹೃದಯವಂತ ಅಬ್ದುಲ್ ಅಜೀಜ್ ಆರ್ಕೆಸಿ. ಕುತ್ತಾರು ಮದನಿ ನಗರದ ನಿವಾಸಿ, ಮುನ್ನೂರು ಗ್ರಾಮ ಪಂಚಾಯತ್ನ ಸದಸ್ಯ ಅಬ್ದುಲ್ ಅಜೀಜ್ ಆರ್ಕೆಸಿ 42 ವರ್ಷದ ಇವರು ರೈಲಿನಲ್ಲಿ ಹೃದಯಾಘಾತಕ್ಕೀಡಾಗಿ ನಿಧನರಾಗಿದ್ದಾರೆ. ಇವರ ಅಂತಿಮ ಸಂಸ್ಕಾರ ಮದನಿ ನಗರದ ಮಸೀದಿಯಲ್ಲಿ ನಡೆಯಿತು. ಇವರ ಸಾಮಾಜಿಕ ಹಾಗೂ ಸ್ನೇಹಮಯ ಗುಣಗಳಿಗೆ ಅಂದು ನೆರೆದಂತಹ ಜನಸ್ತೋಮವೇ ಸಾಕ್ಷಿಯಾಗಿತ್ತು. ವ್ಯವಹಾರ ನಿಮಿತ್ತ ದೆಹಲಿಗೆ ತೆರಳಿ ವಾಪಸ್ಸಾಗ್ತಿದ್ದಾಗ ದಾರಿ ಮಧ್ಯೆ ಅಂಕೋಲ ಸಮೀಪ ಎದೆನೋವು ಕಾಣಿಸಿಕೊಂಡಿತ್ತು. ಮುಂದಿನ ನಿಲ್ದಾಣ ಕುಮಟಾದಲ್ಲಿ ತಕ್ಷಣ ಸ್ಥಳೀಯ ಆಸ್ಪತ್ರೆಗೆ ಕೊಂಡೊಯ್ಯುವ ಪ್ರಯತ್ನ ಮಾಡಲಾಯಿತಾದರೂ ಅದಾಗಲೇ ಅಬ್ದುಲ್ ಅಜೀಜ್ ನಿಧನರಾಗಿದ್ದರು. ಮೃತರು ಕಾಂಗ್ರೆಸ್ ಪಕ್ಷದಲ್ಲಿ ಸಕ್ರಿಯರಾಗಿದ್ದು ಮುನ್ನೂರು ಗ್ರಾಮ ಪಂಚಾಯತ್ ಸದಸ್ಯರೂ ಆಗಿದ್ದರು. ಮೃತರು ಪತ್ನಿ, ಇಬ್ಬರು ಪುತ್ರರು, ಇಬ್ಬರು ಪುತ್ರಿಯರು ಹಾಗೂ ಅಪಾರ ಬಂಧು ಬಳಗವನ್ನ ಅಗಲಿದ್ದಾರೆ. ಕೊರೋನಾ ಸಂದರ್ಭದಲ್ಲಿ ತನ್ನನ್ನು ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದ ಅಬ್ದುಲ್ ಅಜೀಜ್ ಮಳೆಗಾಲ ತುಸು ವಿಳಂಬವಾದ ಸಮಯ ಜಿಲ್ಲೆಯಾದ್ಯಂತ ಬರ ಕಾಡಿತ್ತು. ಈ ಸಂದರ್ಭ ಸ್ವಂತ ಖರ್ಚಿನಿಂದ ಮದನಿನಗರ ಸಮೀಪ ಬೋರ್ವೆಲ್ ಕೊರೆದು ಗ್ರಾಮಸ್ಥರಿಗೆ ನೀರಿಗೆ ಆಶ್ರಯವಾಗಿದ್ರು.